ಒಂದು ವರ್ಷದಲ್ಲಿ ಎಷ್ಟು ವಾರಗಳಿವೆ? ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು?
ಸೂಪರ್ ಅಣ್ಣ, ಹಂಸಲೇಖ ಅವ್ರಂಗ್ ಬರೆಯಲ್ಲ.
Hi guys, welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಈಗ ಅವ್ರನ್ನ welcome ಮಾಡೋಣ. ಬ್ರೋ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಓಕೆ ಬ್ರೋ, ನಾನು ನಿಮಗೆ 5 ಕ್ವಶನ್ಸ್ನ ಕೇಳ್ತೀನಿ ಬ್ರೋ. 5 ಕ್ವಶನ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ 500 ಕ್ಯಾಶ್ ಕೊಡ್ತೀವಿ. ಓಕೆ, ನಾ ಸ್ಟಾರ್ಟ್ ಮಾಡೋಣ?
ನಿಮ್ಮನ್ನು ತಡೆದಿರುವವರು ಯಾರು?
ಓಕೆ, ಫಸ್ಟ್ ಕ್ವಶನು. ಒಬ್ಬ ಡಾಕ್ಟ್ರು ಹಾಗೂ ಅವರ ಮಗ ಒಂದು ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಸಡನ್ ಆಗಿ ಕಾರ್ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಂಬುಲೆನ್ಸ್ ಬಂದು ಅವರನ್ನು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿರೋ ಡಾಕ್ಟ್ರು ಇವನು ನನ್ನ ಮಗ ಅಂತ ಹೇಳ್ತಾರೆ. ಅದು ಹೇಗೆ ಸಾಧ್ಯ?
ಬ್ರೋ, ಇನ್ನೊಂದ್ಸಲ ಕ್ವಶನ್ ಕೇಳಿ.
ಒಬ್ಬ ಡಾಕ್ಟ್ರು ಹಾಗೂ ಅವರ ಮಗ ಒಂದು ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಸಡನ್ ಆಗಿ ಅವರ ಕಾರು ಆಕ್ಸಿಡೆಂಟ್ ಆಗಿಬಿಡುತ್ತೆ. ಅವಾಗ ಆಂಬುಲೆನ್ಸ್ ಬಂದು ಅವರನ್ನು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿರೋ ಡಾಕ್ಟ್ರು ಇವನು ನನ್ನ ಮಗ ಅಂತ ಹೇಳ್ತಾನೆ. ಅದು ಹೇಗೆ ಸಾಧ್ಯ?
ಗೊತ್ತಿಲ್ಲ ಬ್ರೋ.
ಗೆಸ್ ಮಾಡಿ, ಗೆಸ್ ಮಾಡಿ ಬ್ರೋ. ಈಸಿ ಇದೆ, ಆನ್ಸರ್ ಈಸಿ ಇದೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗೊತ್ತಾಗ್ತಿಲ್ಲ ಬ್ರೋ.
ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೆಕೆಂಡ್ ಕ್ವಶನ್ ಬ್ರೋ, ಒಂದು ವರ್ಷದಲ್ಲಿ ಎಷ್ಟು ವಾರಗಳಿವೆ?
52.
ಸರಿಯಾದ ಉತ್ತರ ಬ್ರೋ.
Congratulation brother, congratulation.
ಇದು ಯಾವ ಸಾಂಗ್ ಅಂತ ಗೆಸ್ ಮಾಡಬೇಕು.
ಕೃಷ್ಣ ಕಾಲಿಂಗ್ ಲೀಲೆ ವೇಟಿಂಗ್ ಅಲ್ವಾ?
ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು?
ಭಾರತದ ಮೊದಲ ಕಿರಣ್ ಬೇಡಿ.
ಸರಿಯಾದ ಉತ್ತರ ಬ್ರೋ.
ಇದು ಆಕ್ಚುಲಿ ಚೆನ್ನಾಗಿ.